ಜೊತೆಗೆ ಎಜುಕೇಷನ್ ಫೀಲ್ಡ್ ಕೂಡ ಅಷ್ಟೇ, ಗೌರ್ಮೆಂಟಲ್ಲಿ ರಿಕ್ರೂಟ್ಮೆಂಟ್ ಆಗುತ್ತೆ, ಟೀಚರ್ಸ್ಗಳು ರಿಕ್ರೂಟ್ಮೆಂಟ್, ಲೆಕ್ಚರ್ಸ್ಗಳು ರಿಕ್ರೂಟ್ಮೆಂಟ್, ಪ್ರೊಫೆಸರ್ಸ್ಗಳ ರಿಕ್ರೂಟ್ಮೆಂಟ್, ಅಲ್ಲೆಲ್ಲ ಬೆಸ್ಟ್ ಲೆಕ್ಚರರ್ಗಳು, ಟೀಚರ್ಗಳ ಅಗತ್ಯ ಇದೆ. ಅಲ್ಲಿ ನಿಮಗೆ ಸಿಗಲಿಲ್ಲ ಅಂದರೆ ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ ಒಳ್ಳೆ ಸ್ಯಾಲ್ರಿ ಇದೆ. ನೀವ್ಯಾವುದೋ ಚೋಟ ಮೋಟ ಸ್ಕೂಲಲ್ಲಿ ಹೋಗಿ ಸೇರಿಕೊಂಡು 10,000 15,000 ಕೊಡ್ತಾರೆ ಅನ್ನೋ ಬದಲಿಗೆ ಬೆಸ್ಟ್ ಬೆಸ್ಟ್ ಸ್ಕೂಲ್ಗಳು. ನನಗೆ ತುಂಬ ಜನ ಕೇಳ್ತಾರೆ, ಸರ್ ನಾವು ರೆಡಿ ಟು ಪೇ 50,000, 60,000, 1 lakh ವರೆಗೂ ಕೊಡೋಕೆ ರೆಡಿ ಇದ್ದಾರೆ, ಬೆಸ್ಟ್ ಟೀಚರ್ಸ್ ಬೇಕು ಅಂತ. ನಾನು ಕರೆದು ಕಳಿಸೋದಕ್ಕೆ ಟ್ರೈ ಮಾಡಿದ್ರೆ ನಾನು ಕರೆದಂಥ 50-100 ಜನ ಟೀಚರ್ಸ್ಗಳು ಒಬ್ರಿಗೂ ಕೂಡ ನಾವು ನಿರೀಕ್ಷಿಸುವಂಥ 1 ಲಕ್ಷ ಸಂಬಳ ಕೊಡೋರು ಎಕ್ಸ್ಪೆಕ್ಟ್ ಮಾಡುವಂಥ ಟೀಚಿಂಗ್ ಸ್ಕಿಲ್ಲೇ ಇಲ್ಲ. ಎಲ್ಲಿಂದ ಕೊಡೋಣ ನಿಮಗೆ 1 ಲಕ್ಷ ಸಂಬಳನ? ಹಾಗಾಗಿ ಬೆಸ್ಟ್ ಟೀಚರ್ಸ್ಗಳು ಕೂಡ ನೀಡಿದೆ. ಬೆಸ್ಟು ಮೆಡಿಕಲ್ ಸೆಕ್ಟರಲ್ಲಿ ಕೂಡ ತುಂಬ ನೀಡಿದೆ. ಡಾಕ್ಟರ್ಸ್ಗಳು ಬೇಕು ಆ್ಯಂಡ್ ನರ್ಸಿಂಗ್ ಸೆಕ್ಟರಲ್ಲಿ ಬೇಕು, ಅಲ್ಲೂ ಕೂಡ ನೀಡಿದೆ. ಇವೆಲ್ಲ ಅಗತ್ಯ ಇರೋಂಥದ್ದು, ಡಿಮ್ಯಾಂಡಿಂಗ್ ಇದೆ ಸೆಕ್ಟರ್. ಬಟ್ ನೀವಲ್ಲಿ ಬೆಸ್ಟಾಗಿ ಬರಬೇಕು. ಸುಮ್ಮನೆ LLB ಮುಗಿಸ್ಕೊಂಬಂದಿದ್ದೀನಿ, ನೀನು ನೋಟ್ರಿ ಮಾಡಿಸ್ಕೊಡ್ತೀನಿ ಇಂಥ ಲಾಯರ್ ಆಗೋದಲ್ಲ. ಸುಮ್ಮನೆ CS ಮುಗಿಸ್ಕೊಂಬಂದಿ ಅಂಥ CS ಆಗೋದಲ್ಲ. The best ಆಗಬೇಕಾಗತ್ತೆ.